ಅಯೋಧ್ಯೆಯಲ್ಲಿ ram mandir ಉದ್ಘಾಟನೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಪ್ಲೇಗಿನಮ್ಮ ದೇವಸ್ಥಾನದಲ್ಲಿ mantrakshate ಇಟ್ಟು ವಿಶೇಷ ಪೂಜೆಯನ್ನು ನೆರವೇರಿಸಲಾಗಿದೆ. ಚಿಕ್ಕಮಗಳೂರಿನ ವಿಜಯಪುರ ಬಡಾವಣೆಯಲ್ಲಿದೆ ಈ ಪ್ಲೇಗಿನಮ್ಮ ಮಂದಿರ. ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ ಕೇಂದ್ರ ಸಚಿವೆ shobha karandlaje. ಪೂಜೆಯ ನಂತರ ಮನೆ ಮನೆಗೆ ತೆರಳಿ mantrakshate ವಿತರಿಸಿದ್ದಾರೆ ಕೇಂದ್ರ ಸಚಿವೆ. ಅಂದ್ರೆ ಬಹಳ ಪ್ರಸಿದ್ಧವಾಗಿರುವಂತಹ ಒಂದು ದೇವಸ್ಥಾನ ಅದು, ಬಹಳ ಪವಾಡ. ಆ ಭಾಗದಲ್ಲಿ ಬಹಳ ವಿಶೇಷತೆ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಆ ದೇವಸ್ಥಾನಕ್ಕೆ ಬರ್ತಾರೆ. mantrakshate ವಿತರಣೆ ಮುನ್ನ ಅಯೋಧ್ಯೆಯಲ್ಲಿ ಅಯೋಧ್ಯೆ ram mandir ಉದ್ಘಾಟನೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಮಂತ್ರಾಕ್ಷತೆಯನ್ನು ಇಟ್ಟು ವಿಶೇಷವಾದಂಥ ಪೂಜೆಯನ್ನು ಕರಂದ್ಲಾಜೆಯವರು ಸಲ್ಲಿಸಿದ್ದಾರೆ.
ಕಾಂಗ್ರೆಸ್ಸಿನ ಮಾನಸಿಕ ಸ್ಥಿತಿನೇ ಕೋಮು ಗಲಭೆಯನ್ನು ಎಬ್ಬಿಸುವಂಥದ್ದು. ದೇಶ ಶಾಂತವಾಗಿದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಯಾವುದೇ ವಿಘಟನೆಗಳು ನಡೆದಿಲ್ಲ, ಯಾವುದೇ ಕೋಮು ದಳ್ಳೂರಿ ನಡೆದಿಲ್ಲ. ಕಾಂಗ್ರೆಸ್ ಯಾವಾಗ ಯಾವಾಗ ಆಡಳಿತಕ್ಕೆ ಬಂದಿದೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ಈ ದೇಶದ ಮೇಲೆ ಭಯೋತ್ಪಾದಕ ದಾಳಿ. ಅಕ್ಷತೆ ಕೊಡ್ಬೇಡಿ. ಇಲ್ಲಿ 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 ಹೋಗೋಣ. ಫಸ್ಟ್ ನಿಮ್ಗೆ ಕೊಡ್ತೀವಿ, ಬನ್ನಿ. ಬನ್ನಿ ಬನ್ನಿ ಬನ್ನಿ, ಏನ್ ಬೇಡ ಬನ್ನಿ, ನಾವು ನಿಮ್ಗೆ ಇವತ್ತು ಕೊಡಕ್ಕೆ ಬಂದಿರೋದು. ಬೇಡ ಬೇಡ.